ಈ ಪ್ಲೇಸಸ್ಗೆ ಟೂರಿಸ್ಟ್ ಅವ್ರು ಬರೋದೇ ಇಲ್ಲ.
ವಾವ್, ಎಲ್ಲಿ ಹೋಗ್ಬೇಕು ನಿಂಗೆ? ಗೋವಾವೇ ಮಗ, ಇನ್ನೆಲ್ಲಿ ಹೋಗುದು ಗೋವಾ?
We'll go, so ships come there.
ಗಾಳಿ ಬರುವಾಗೆಲ್ಲ ಹೋಗ್ಬೇಡಿ ನಡುವಲ್ಲಿ. ಪಪ್ಪು ಎಲ್ಲ ಇದು ಸಮೋಸ ಆಗ್ಬೋದು. ಇವತ್ತು ಫಸ್ಟ್ ಟೈಮ್ ಲೈಫಲ್ಲಿ.
ಮೇಲೆ ಕೂತಿದ್ಯಲ್ಲ ಮಾರಾಯ. ವಾವ್, ಬಿಡಿಸಿತ್ತಲ್ಲ. ವಾವ್ ವಾವ್, ಖುಷಿ ಆಯ್ತು ಅದಕ್ಕೆ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಏನು ಶರಾನ್ ಬೆಳಿಗ್ಗೆ ಬೆಳಿಗ್ಗೆ ಹೆದರಿಸ್ತೀರಾ ಅಂತ ಕೇಳ್ತೀರಾ? ಹೆದರಿಸ್ತಲ್ಲ ಮಾರಿ, ಇದು ಕಲ್ತಪ್ಪ. ಕಲ್ತಪ್ಪ ಓಡಿ ಬಂದಿದ್ದಾಳೆ ಪಾಪ, ಅಲ್ಲಿ ನವಿಲು ಬಂದಿದೆ ಅಂತ ಹೇಳಲಿಕ್ಕೆ.
ಬೆಳಿಗ್ಗೆ ಬೆಳಿಗ್ಗೆ ಯಾರು ಬಂದಾರೆ ನೋಡಿ ಮನೆಗೆ.
ಇದು ಬೆಳಗಿನ ವ್ಯೂ ಆಯ್ತಾ, ಸೂಪರ್ ಸೆ ಊಪರ್, ತುಂಬ ಚಂದವಾಗಿ ಕಾಣ್ತದೆ. ಮೋಡ ಸಹ ಇತ್ತು, ರಾತ್ರಿ ಫುಲ್ ಮಳೆ ಇತ್ತು, ಅದರಿಂದಾಗಿ ತುಂಬ ಚಂದ ಕಾಣ್ತದೆ.
ಎಷ್ಟು ದೊಡ್ಡ ಪಿಕಾಕ್ ನೋಡಿ. ಅಲ್ಲಿ ಟ್ರೈನ್ ಹೋಗುದು ಕಾಣ್ತಾ ಉಂಟು. ಬ್ಯೂಟಿಫುಲ್ ವ್ಯೂ, ಭಾರಿ ಚಂದದಾದ ವ್ಯೂ. ಗ್ರೀನರಿ, ಓ ಗ್ರೀನರಿ, ಯಾವ ಕಲರ್ ಗ್ರೀನ್ ಬೇಕು ಎಲ್ಲ ಕಲರ್ ಉಂಟು. ಆ ಇದ್ದಾನೆ ಇದ್ದಾನೆ, ಮೇಲೆ ಕೂತಿದ್ಯಲ್ಲ ಮಾರಾಯ, ಮೇಲೆ ಉಂಟು ಕೊದಿಯಲ್ಲಿ.
ಇದು ನಮ್ಮ ವಿಲ್ಲಾದ ಬದಿಯಲ್ಲಿರುವ ಇನ್ನೊಂದು ವಿಲ್ಲಾ. ಇಲ್ಲಿ ಆಲ್ರೆಡಿ ಯಾರೋ ಆಕ್ಯುಪೈ ಮಾಡಿದ್ದಾರೆ, ಬೇರೆ ವಿಸಿಟರ್ಸ್ನವರು ಇದ್ದಾರೆ. ನಮ್ಮ ವಿಲ್ಲಾ ಸೂಪರ್ ಉಂಟು, ಹೊರಗಿಂದಂತೂ ಸೂಪರ್ ಉಂಟು, ಒಳಗಿಂದ ಲೋ ಮೇಂಟೆನೆನ್ಸ್ ಆಯ್ತಾ, ಮೇಂಟೈನ್ ಮಾಡಲಿಲ್ಲ. ನಾವು ಒಂದು ಫುಲ್ ವಿಲ್ಲಾ ಬುಕ್ ಮಾಡಿದ್ದೆವು ಆಯ್ತಾ. ಒಂದು ವಿಲ್ಲದಲ್ಲಿ 3 ಬೆಡ್ರೂಮ್ ಉಂಟು, ಅದರಲ್ಲಿ ಒಂದು ಬೆಡ್ರೂಮ್ದು AC work ಆಗ್ತಿರ್ಲಿಲ್ಲ. ಸೊ ನೀವು ಇಲ್ಲಿ ಬರೋದಾದ್ರೆ ಫಸ್ಟ್ ಎಲ್ಲ ವರ್ಕ್ ಆಗ್ತದಂತೇಳಿ ಚೆಕ್ ಮಾಡಿ ಮತ್ತೆ ಬನ್ನಿ ಆಯ್ತಾ. ಈ ವ್ಯೂಗಂತೂ ಬಿಸಿ ಬಿಸಿ ಚಾ ಇಲ್ಲದ್ರೆ ಕಾಫಿ ಕುಡಿದ್ರೆ ಅಂತೂ ಹೇಳುದೇ ಬೇಡ, ಇನ್ನೂ ಸಹ ಸೂಪರ್ ಕಾಣ್ತದೆ. ಕಣ್ಣು ಇನ್ನೂ ಸಹ ತರೀತದಲ್ಲ, ಆಗ ಇನ್ನೂ ಸಹ ಸೂಪರ್ ಕಾಣ್ತದೆ. ಅದಕ್ಕೆ ನನ್ನ ಭಾವ ಎಲ್ಲ ತರಿಸಿಟ್ಟಿದ್ದಾರೆ ಚಾ ಕಾಫಿ ಮಾಡಲಿಕ್ಕೆ.
ಬೆಳಿಗ್ಗೆ ಬೆಳಿಗ್ಗೆ ಚಾಯ್ಗೆ ನನ್ನ ಭಾವ ತರಿಸಿದ್ದಾರೆ ಇನ್ಸ್ಟೆಂಟ್ ಮಸಾಲ ಚಾಯ್. ಅದರ ಶುಂಠಿ ಮತ್ತು ಏಲಕ್ಕಿದು ಚಾ ಹುಡಿ. ಇದು ಮಸಾಲ ಚಾ. ಮತ್ತು ಗ್ಲಾಸ್ ಉಂಟು, ಬಿಸ್ಕಿಟ್ಸ್ ಉಂಟು. ರಬಕ್ಕ ಬೆಳಿಗ್ಗೆ ಎಂತಾದ್ರು ತಿನ್ನಲಿಕ್ಕೆ ತರಿಸಿದ್ದಾರೆ. ಇನ್ಸ್ಟೆಂಟ್ ಪೌಡರ್ ಮಿಕ್ಸು ಅದರೆಲ್ಲ ಉಂಟು. ಹಾಲು ಹುಡಿ, ಚಾ ಹುಡಿ, ಶುಗರ್ ಹುಡಿ ಎಲ್ಲ ಉಂಟು. ಶುಗರ್ ಇಲ್ಲವಾ?
It is low sugar.
Low sugar ಉಂಟು. ಕಲ್ತಪ್ಪ ಒಂದು ಇಲ್ಲ.
In masala chai, you have to eat, drink sweet.
ಕುದಿಯುವ ನೀರು ಹಾಕ್ಲಿಕ್ಕೆ ಇಲ್ಲಿ ಕೆಟಲ್ ಉಂಟು, ಸೊ ಅದರಲ್ಲೇ ಹಾಕೋದು. ಆಯ್ತಲ್ಲ, ಚಾಯ್ ರೆಡಿ. ಕುದಿಸುವ ಜಂಬರವೇ ಇಲ್ಲ, ಇನ್ಸ್ಟೆಂಟ್. ಪೊಸಿಷನ್ ಚೇಂಜ್ ಆಗಿದೆ ಪಿಕಾಕ್ದು. ಅದು ಬಿಡಿಸಿದ್ರೆ ಇದು ಸಹ ಚಂದ. ಭಾರಿ ದೊಡ್ಡದೊಂದು ಪಿಕಾಕ್ ಮಾರೆ. ವಿಡಿಯೋದಲ್ಲಿ ಎಷ್ಟು ಅಂತ ಕಾಣ್ತದೆ ಗೊತ್ತಿಲ್ಲ, ಅದೇ ಕಣ್ಣಲ್ಲಿ ಅಂತ ಹೇಳುದು ಬೇಡ. ಎಂತ ಸೃಷ್ಟಿ ಮಾರೆ ದೇವರದು. ಹೌದು, ಎಷ್ಟು ಒಳ್ಳೆ ಹಾರ್ತಾ ಉಂಟಲ್ಲ.
Because why you fly
beautiful ಮಾರೆ, ಎಂತ ಅಲ್ಲ.
You fly everywhere.
ಅಯ್ಯೋ, ಅಷ್ಟು ಮೇಲಿದ್ದ ಮರದಿಂದ ಇಲ್ಲಿವರೆಗೆ ಹಾರಿತು. ನನ್ನ ನೋಡಿ ಖುಷಿಯಲ್ಲಿ ಮಿನಿ ಇದು ರೆಕ್ಕೆ ಬಿಚ್ಚದ. ಶಾ.
It's climbing.
Wow, ಬಿಡಿಸಿತ್ತಲ್ಲ. Wow, beautiful, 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 beautiful.
ಅಲೆದಾಡೋ ಮನಕ್ಕೆ ಸೊಗಸಾದ ಸಾಲು ಮುಗಿದೆ ಬಾನು.
ವಾವ್. ಖುಷಿ ಆಯ್ತು ಅದಕ್ಕೆ. ನಾನು ಹೇಳಿದ್ದು ತಪ್ಪಲ್ಲ. ಅಯ್ಯಯ್ಯಯ್ಯಯ್ಯಯ್ಯೋ, ಎದು ಸಹ ತೋರಿಸು ಮಾರಾಯ. ಓ, ಕೇಳ್ತದೆ ಮಾರ ಹೇಳಿದ್ದು. ಶಾ, beautiful, beautiful.
ಏನೋ ಬಯಸಿದೆ ಹೃದಯ ಹೊಸದಿಲ್ಲಿ ಮಾತಾಡಿದೆ.
Thank you, peacock. ವೈಬ್ರೇಷನ್ಸ್ ಕೊಡ್ತಾ ಉಂಟಲ್ಲ.
ಹನಿಯಲ್ಲಿ ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ, ಶುರುವಾಗಿದೆ ಹೊಸ ಪಯಣ ನನ್ನಲ್ಲಿ ಇಂದು ಮನಸಾರೆ ಮನಸೋತಿದೆ.
ಅಷ್ಟು ಜನಸಂಖ್ಯೆ ನಿಂತಿದ್ದೇವೆ ಇಲ್ಲಿ ನೋಡ್ಲಿಕ್ಕೆ.
ನಾಳೆ ವೀಣಾಕನ ಸ್ಪೆಷಲ್ ಡೇ ಆಯಿತಾ, ಅವರು ಹುಟ್ಟಿದ ದಿನ ನಾಳೆ. ಸೊ ಅದರಿಂದಾಗಿ ಇವತ್ತಿನಿಂದಲೇ ಸೆಲೆಬ್ರೇಷನ್ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡ್ತಿದ್ದೇವೆ. ಅವರಿಗೆ ಹೇರ್ ಸ್ಟೈಲ್ ಮಾಡ್ತೇನೆ ಅಂತ ಹೇಳಿದ್ದೆ ನಾನು. ಅದಕ್ಕೆ ಬೇಗ ಬಾಚನ್ಗೆ ಎಲ್ಲ ತಕೊಂಡು ಬಂದು ಕೂತಿದ್ದಾರೆ ಹೇರ್ ಸ್ಟೈಲಿಂಗ್ ಮಾಡಲಿಕ್ಕೆ. ಅವರಿಗೆ ತುಂಬ ಇಷ್ಟ ಯಾರಾದ್ರೂ ಅವರ ಹೇರ್ ಸ್ಟೈಲಿಂಗ್ ಎಲ್ಲ ಮಾಡಿದರೆ.
ಫೈನಲ್ ಲುಕ್ ಹೀಗೆ ಹೇಗೆ ಕಾಣ್ತದೆ ಹೇಳಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡೋದು ಇವರಿಗೆ. ತಿರುಗಿ ವಿನಾಕ. ಹಾಂ, ಹೀಗೆ ಹಿಂದೆ ಪ್ಲಾಟೆ, ಎದುರಲ್ಲಿ ಸ್ವಲ್ಪ ಪಫ್ ಮಾಡಿದ್ದು. ಮುಂಚೆ ನಮ್ಮ ಮಮ್ಮಿ ಮಾಡ್ತಿದ್ದೆ. ಎದುರು ತಿರುಗಿ. ಹಾಂ, ಹೀಗೆ ಒಂದು ಪಫ್ ಟ್ರೈ ಮಾಡಿದ್ದು. ಗಾಳಿ ಬರುವಾಗೆಲ್ಲ ಹೋಗಬೇಡಿ ನಡುವಲ್ಲಿ, ಪಪ್ಪು ಎಲ್ಲ ಇದು ಸಮೋಸ ಆಗ್ಬೋದು. ಅವರೀಗ ನೋಡುದು. ನೀವು ಈಗ ನೋಡುದ ಕನ್ನಡಿ? ನೋಡಿ ನೋಡಿ, ಖುಷಿ ಆಯ್ತಾ?
ಖುಷಿ ಆಯ್ತು.
ಡೋರಕ್ಕ ಬಂದ್ರು.
ಯಾರು ಡೋರಕ್ಕ ಹೇಳಿ?
ನನ್ನ ಮಮ್ಮಿ.
ಅವರ ಮಮ್ಮಿ ಮುಂಚೆ ಅವರಿಗೆ ಕಟ್ತಿದ್ರಂತೆ, ಚಂದ ಅಂತದೆ.
ನನ್ನ ನಾದಿನಿ ಕಟ್ಟಿದ್ರು.
ಹಾಗೆ.
ಮಮ್ಮಿದು ಸೊಸೆ.
ಮಮ್ಮಿದು ಸೊಸೆ.
ಹಾ.
ಹೊರಟಿದ್ದೇವೆ ಈಗ, ಒಂದು ರೌಂಡ್ ಎಲ್ಲ ಕಡೆ ಹೋಗಿ ಬರುವ ಅಂತೇಳಿ. ಇದು ನನ್ನ ಅಕ್ಕನ ಮಗಳು. ಎಷ್ಟು ವರ್ಷ ನಿಂಗೆ? How old are you?
9.
9 years old. ಇನ್ನೊಂದು ಮನೆ. ಪೇಂಟ್ ಅಂತೂ ತುಂಬ ಚಂದ ಮಾಡಿ ಕೊಟ್ಟಿದ್ದಾರೆ. ಮನೆಯಿಂದ ಹೋಗ್ಬೇಕಾದ್ರೆ ಸ್ಟೆಪ್ಸ್ ನಡಿಬೇಕು. ಆಚೆ ಎಲ್ಲ ಗದ್ದೆ. ಇಷ್ಟು ಸ್ಟೆಪ್ಸ್ ಉಂಟು ನಡಿಲಿಕ್ಕೆ. ಪ್ರಾಯದವರಿಗೆಲ್ಲ ತುಂಬ ಕಷ್ಟ ಬರ್ಲಿಕ್ಕೆ. ನಮಗೆ ನಾವೇ ಸೇಂಕಿ ಸೇಂಕಿ ಬರ್ತಿದ್ದೇವೆ. ಮೆಲ್ಲ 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 ವೀನಕ್ಕ. ಇಲ್ಲಿ ಫುಲ್ ಗದ್ದೆ. ಎಂತ ವ್ಯೂ ಮಾರೇಶ. ನಾಳೆ ಹೊರಡುದು, ಈ ವ್ಯೂ ಎಲ್ಲ ಮಿಸ್ ಆಗ್ತದೆ. Beautiful view. ಇವತ್ತು ಫಸ್ಟ್ ಟೈಮ್ ಲೈಫಲ್ಲಿ ವೈಟ್ ಆ್ಯಂಡ್ ಯೆಲ್ಲೋ ಕಾಂಬಿನೇಷನ್ ಹಾಕ್ತಿದ್ದೇನೆ. ಇದು ಕಾಂಬಿನೇಷನ್ ಅಂತೂ ಹಾಕ್ಲೇ ಇಲ್ಲ ಇಷ್ಟವರೆಗೆ. 33 ವರ್ಷ ಇಂಥ ಕಾಂಬಿನೇಷನ್ ಹಾಕ್ಲೇ ಇಲ್ಲ. ಇವತ್ತು ಫಸ್ಟ್ ಟೈಮ್ ಹಾಕುದು. ಹೇಗೆ ಕಾಣ್ತಿದ್ದೇನೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ.
ನನ್ನ ಭಾವ ಅಂತೂ ಗೋವಾ ತಿರುಗಿಸೋದ್ರಲ್ಲಿ ಎಕ್ಸ್ಪರ್ಟ್ ಆಯ್ತಾ. ಪ್ರತಿಯೊಂದು ಮೂಲೆ ಮೂಲೆ ಅವ್ರಿಗೆ ಗೊತ್ತುಂಟು. ಮತ್ತೆ ಮೇನ್ ಅವ್ರಿಗೆ ಗೋವಾದ ಭಾಷೆ ಸಹ ಗೊತ್ತುಂಟು. ಸೊ ಅದರಿಂದಾಗಿ ತುಂಬ ಹೆಲ್ಪ್ ಆಗ್ತದೆ ನಮಗೆಲ್ಲ ಇಲ್ಲಿ ತಿರುಗಲಿಕ್ಕೆ ಬಂದಾಗ. ತುಂಬ ಟೂರಿಸ್ಟ್ನವರೆಲ್ಲ ಬಂದಾಗ ನಾರ್ತ್ ಗೋವಾ ತಿರುಗಿಸ್ತಾರೆ ಆಯ್ತಾ. ನೀವೆಲ್ಲ ನಾರ್ತ್ ಗೋವಾ ನೋಡಿರ್ಬೋದು. ನಾರ್ತ್ ಗೋವಾ ಅಂತೂ ತುಂಬ ಹ್ಯಾಪ್ನಿಂಗ್, ಪಾರ್ಟೀಸ್ ಎಲ್ಲ ನಡೀತದೆ. ಇದು ಸೌತ್ ಗೋವಾ ಆಯ್ತಾ. ತುಂಬ ರೆಸಿಡೆನ್ಷಿಯಲ್ ಓಲ್ಡ್ ಓಲ್ಡ್ ಬಿಲ್ಡಿಂಗ್ಸ್ ಉಂಟು. ಇದೆಲ್ಲ ಕಾಣೋದು ಓಲ್ಡ್ ಬಿಲ್ಡಿಂಗ್ಸ್ ಆಯ್ತಾ. ಓಲ್ಡ್ is gold ಅಲ್ಲ. ಆಗಿನ ಕಟ್ಟಡ ಎಷ್ಟು ಗಟ್ಟಿಯಾಗಿ ಇನ್ನೂ ಸಹ ನಿಂತಿದೆ ನೋಡಿ. ಈಗೆಲ್ಲ ಕಟ್ಟಡ ಕಟ್ಟಿ ಒಂದೆರಡು ವರ್ಷದಲ್ಲೇ ಕ್ರ್ಯಾಕ್ ಆಗಿ ಬಿಡ್ತದೆ. ಅಂದ್ರೆ ಅಷ್ಟು ಪುವರ್ ಕ್ವಾಲಿಟಿ. ಮುಂಚೆದೆಲ್ಲ ಕ್ವಾಲಿಟಿ ಇದ್ದದ್ರಿಂದ ಈಗ ಸಹ ಗಟ್ಟಿಯಾಗಿ ನಿಂತಿದೆ ಲಟ್ಟವಾಗಿ. ಇವತ್ತೊಂದು ಸ್ಪೆಷಲ್ ಆದ ಪ್ಲೇಸಿಗೆ ಹೋಗ್ತಿದ್ದೇನೆ ಆಯ್ತಾ, ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ. ನನ್ನ ಅಕ್ಕ ಹೇಳಿದ್ಲು, ಇಲ್ಲಿ ಟೂರಿಸ್ಟ್ನವರು ಬರುದು ತುಂಬಾ ಕಮ್ಮಿ, ಆದ್ರೆ ತುಂಬಾ ಒಳ್ಳೆ ಬ್ರೇಕ್ಫಾಸ್ಟ್ ಸರ್ವ್ ಮಾಡ್ತಾರೆ ಇಲ್ಲಿ. ಇವರ ಮೆನ್ಯೂ ಜೊತೆ ನಾನು ಪ್ರೈಸಸ್ ಸಹ ಹೇಳ್ತೇನೆ ಆಯ್ತಾ, ಎಷ್ಟು ಬಿಲ್ ಆಯ್ತು ಸಹ ಹೇಳ್ತೇನೆ ನಿಮ್ಗೆ. ಇದು ಯಾವ ಪೇಯ್ಡ್ ಪ್ರಮೋಷನ್ ಏನು ಅಲ್ಲ. ನಂಗೆ ಎಂತ ಇಷ್ಟ ಆಗ್ತದೆ, ನಂಗೆ ಎಂತ ಖುಷಿ ಆಗ್ತದೆ, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನೀವು ಸಹ ಹೋದ್ರೆ ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ಬೋದು. ನಾನು ಎಷ್ಟು ಒಳ್ಳೆ ಹಿಂದಿ ಮಾತಾಡ್ತೇನೆ ನಿಮ್ಗೆಲ್ಲರಿಗೆ ಸಹ ಗೊತ್ತುಂಟಲ್ಲ. ನನ್ನ ಹಿಂದಿ is equal to ನನ್ನ ಅಕ್ಕನ ಕೊಂಕಣಿ. ಇವಳು ಆಡಿದ ಮಾತನ್ನು ಕೇಳಿದ ನನ್ನ ಭಾವನ ಮನಸ್ಸು ಹಾಡ್ತಾ ಉಂಟು, ಸೋತು ಹೋದೆ, ಸೋತು ಹೋದೆ.
ते ಬಿಸಿ ಆಸಾಗಿ.
ರಪಕ್ಕ ಎಂತ ಹೇಳುದು ಗೊತ್ತಾಗ್ಲಿಲ್ಲ. ಇಬ್ಬರು ಸಹ ಶಾಕ್ ಅಲ್ಲಿ ನನ್ನನ್ನು ನೋಡ್ತಾ ಇದ್ದಾರೆ.
ಬಿಸಿ ते ಪಾನಿ, hot pani.
No, you want?
Is it hot? Normal water? Give me one glass.
ನನ್ನ ಅಕ್ಕ ಹಾಗೂ ಭಾವ ಇಲ್ಲಿ ಬರ್ತಾ ಇರ್ತಾರೆ. ಅವ್ರಿಗೆ ಇಲ್ಲಿ ಎಂತ ಒಳ್ಳೇದು ಸಿಗ್ತದೆ ಅಂತೇಳಿ ಗೊತ್ತುಂಟು. ಅದಕ್ಕೆ ಅವರೇ ಆರ್ಡರ್ ಕೊಡ್ತಾ ಇದ್ದಾರೆ.
ಇವಳು ಯಾರ ನಾವು ಅಡಗಿತ್ತಿ ಬಂತು. ಮತ್ತೆ ಇದು ಮಿರ್ಚಿ,
Mirchi. Wait, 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 wait. Let us little video, no?
Mirchi pakoda, ಅದು ಬನ್ಸ್.
Let a video.
ಮನಸ್ಸು ದೊಡ್ಡ ಉಂಟು ಮಾರ್ರೆ.
ಬನ್ಸ್ ಬನ್ಸ್ ದೊಡ್ಡ ಉಂಟು.
Chutney.
Chutney ಒಟ್ಟಿಗೆ ತಿನ್ಲಿಕ್ಕೆ.
Try this.
ಮಿರ್ಚಿ ಮಿರ್ಚಿ ಟ್ರೈ ಮಾಡು.
Take a big bite.
Spicy ಉಂಟು. ನಂಗೆ ಗಂಡದ ಬಾಯಿ ನೀರು ಬರ್ತಾ ಉಂಟು. ತೋರ್ಸವರು ನೋಡ್ತಾ ಇದ್ದಾರೆ.
ಅಂದ್ರೆ ಸುಕ್ಕ ಮಾರ್ರೆ, ಇವಳು ತಿಂತಿದ್ದಾಳೆ
ಖಾಲಿ ಮೆಣಸು ತಿಂದರೆ ಬೇರೆ ಲೋಕಕ್ಕೆ ಹೋಗಿ ಬರುವೆವು. ಆದರೆ ಈ ಬಂಧವನ್ನು, ಅಂದರೆ ಈ ಪೋಡಿ ಮಾಡ್ತಾರಲ್ಲ, ಇದರ ಬಂಧವನ್ನು ದಪ್ಪವಾಗಿ ಮಾಡುವುದು ಅದಕ್ಕೆ, ಯಾಕಂದರೆ ಮೆಣಸು ತುಂಬ ಖಾರವಾಗಿರ್ತದೆ. ನಮ್ಮ ಆರ್ಡರ್ ಒಂದೊಂದೇ ಬರ್ತಾ ಉಂಟು. ಇದು ರಸ್ ಆಮ್ಲೆಟ್, ನೀರ್ ದೋಸೆ, ನೀರ್ ದೋಸೆ ಹಾಗೂ ಚಟ್ನಿ ಕೊಟ್ಟಿದ್ದಾರೆ. ಇದು ಪತೋಳೆ ಬಾಜಿ ಅಂತೇಳಿ, ಅಂದರೆ ವೆಜ್ ಕರಿ ಆಯ್ತಾ. ಮತ್ತೆ ಇದು ಸುಂಟ ಬಾಜಿ, ಅಂದರೆ ಸುಂಟ ಬಾಜಿ ಅಂದರೆ ಎಟ್ಟಿಯ ಗಸಿ. ಇದ್ರ ಜೊತೆ ತಿನ್ನಲಿಕ್ಕೆ ಇಲ್ಲಿಯ ಫೇಮಸ್ ಪಾವ್. ಮತ್ತೆ ಈ ಸಾರಿನ ಮೇಲೆ ಹಾಕ್ಲಿಕ್ಕೆ ನೀರುಳ್ಳಿ ಹಾಗೂ ಒಂದು ಚಿಕ್ಕ ತುಂಡು ಲಿಂಬೆ ಕೊಡ್ತಾರೆ. ಸುಂಟ ಬಾಜಿ ಅಂದ್ರೆ ಎಲ್ಲ ಕಾಯಿಪಲ್ಯ ಜೊತೆ ಎಟ್ಟಿ ಸಾಕ್ತಾರೆ ಆಯ್ತಾ. ಈ ಬಾಜಿಯನ್ನು ಇಂಟ್ರೆಸ್ಟಿಂಗ್ ಮಾಡ್ಲಿಕ್ಕೆ ಎಟ್ಟಿ ಸಾಕ್ತಾರೆ, ಚಿಕ್ಕ ಚಿಕ್ಕವಾದ ಎಟ್ಟಿ ಆಯ್ತಾ. ತುಂಬ ಟೇಸ್ಟ್ ಇತ್ತು ಈ ಬಾಜಿ ಅಂತೂ 10 ಆನ್ 10 ಅಂತೇಳಿ ಹೇಳ್ಬೋದು. ಇದು ಪಟೋಲೆ ಬಾಜಿ. ಪಟೋಳೆ ಬಾಜಿ ಅಂದ್ರೆ ಎಲ್ಲ ಗ್ರೀನ್ ಪೀಸ್ ಹಾಕಿ ಒಂದು ಗ್ರೇವಿ ರೀತಿಯಲ್ಲಿ ಮಾಡ್ತಾರೆ. ರಸ ಆಮ್ಲೆಟ್ ಆದ್ರೆ ಮೇಲೆ ಚಿಕನ್ ಗ್ರೇವಿ, ಚಿಕ್ಕ ತುಂಡು ಚಿಕನ್ ಹಾಕ್ತಾರೆ, ಹಾಗೂ ಕೆಳಗೆ ಆಮ್ಲೆಟ್ ಆಯ್ತಾ. ಆಮ್ಲೆಟ್ ಮೇಲೆ ಕೋಳಿಯ ಸಾರು ಹಾಗೂ ಒಂದು ಚಿಕ್ಕ ತುಂಡು ಕೋಳಿ ಹಾಕ್ತಾರೆ.
ಮತ್ತೆ ಮಾಡಿ ಮಾಡ್ತೇನೆ ಆಯ್ತಾ?
ಪಾವನ್ನು ಇದಕ್ಕೆ ಡಿಪ್ ಮಾಡಿ ಸ್ವಲ್ಪ ಆಮ್ಲೆಟ್ ಮತ್ತೆ ಇದು ಗ್ರೇವಿ ತಕೊಂಡು ಬಾಯ್ಗೆ.
ಹೇಗಾಯ್ತು ಗೈಸ್?
ಈ ಸುಂಟ ಬಾಜಿಯನ್ನು ಹೀಗೆ ತಿನ್ಲಿಕ್ಕೆ ಆಯ್ತಾ. ಚಿಕ್ಕ ತುಂಡ ಪಾವು ತಕೊಂಡು ಮೇಲೆ ಒಂದು ಸುಂಟ, ಸುಂಟ ಅಂದ್ರೆ ಎಟ್ಟಿ, ಎಟ್ಟಿ ಮತ್ತೆ ಸ್ವಲ್ಪ ಗಸಿ ಹಾಕಿ ಸೀದಾ ಬಾಯಿಗೆ ಹಾಕಿದ್ರೆ ಆಯ್ತು. ಖುಷಿಯಲ್ಲಿ ನನ್ನ ಕುದಲ್ಸ ನೋಡಿ ಅಂತೆ ಡಾನ್ಸ್ ಮಾಡ್ತಾ ಉಂಟು, ಅಷ್ಟು ಸೂಪರ್ ಉಂಟು.
Too good. ಸುಂಟ ಬಾಜಿ, ಸುಂಟ ಮೊದಲ ಹೆಸರು ಸ್ವಲ್ಪ ಬೇರೆ.
Sumta.
ನಾವು ಸುಂಟರ ಗಾಳಿ ಹೇಳ್ತೇವಲ್ಲ, ಇವತ್ತು ಸುಂಟರ ಬಾಜಿ.
Sumta is prawns.
ಸುಂಟ ಮೀನ್ಸ್ ಪ್ರಾನ್ಸ್ ಇನ್ Konkani.
Yeah.
Nice. ಇಲ್ಲೆಲ್ಲ ಗೋವಾದೇ ಊಟ ಸಿಗ್ತಾ ಉಂಟು.
Breakfast.
But too good. ಇದಕ್ಕೆ ಸ್ವಲ್ಪ ಲಿಂಬೆ ಹಾಕಿ,
ನಮ್ಮ ಪಿಪಾಲ ಮಗ.
ಲಿಂಬೆ ರಸ ಎಲ್ಲೆಲ್ಲಿ ರಟ್ಟಿತು, ಇರ್ಲಿ, ಎಲ್ಲರಿಗೆ ಆಗ್ತದೆ.
You just need to dip this bread completely in this, soak it.
Soak it. ಅವ್ರು ಫುಡ್ ಬ್ಲಾಗರ್ಸ್ ಹಾಗೆ ಅಲ್ಲ ಮಾತಾಡೋದು.
It.
ಆಯ್ತು, ಬಾಯಿಗೆ ಹಾಕಿ ನೋಡ. Super nice.
Super.
ಇದು ಆಮ್ಲೆಟ್ ಮೇಲೆ ಚಿಕನ್ ಸಾರು ಹಾಕಿ ಸ್ವಲ್ಪ ನೀರುಳ್ಳಿ ಮತ್ತೆ ಇದು ಲಿಂಬೆ ಹಾಕಿ ತಿನ್ಬೇಕು.
And one piece. Piece.
ಎಂತ ಒಂದು ಇನ್ವೆನ್ಷನ್ ಅಲ್ಲ. Too good, too good. Taste ಅಂತ ಹೇಳುದು ಬೇಡ, ಸೂಪರ್ ಸೂಪರ್ ಉಂಟು.
Over the top.
ಹೀಗೆ ಎಲ್ಲ ಹಾಕಿ ಒಂದು ದೊಡ್ಡ ಬೈಟ್ ತಕೊಳ್ಬೇಕು. Too good no? ನಾನು ಟ್ರೈ ಮಾಡಿ.
ಮಾಡಿದೆ.
ನನಗೆ ತುಂಬ ಖುಷಿ ಆಯಿತು.
Ras omelette.
Ras omelette. ರಸ್ ಅಂದರೆ ಸಾರಲ್ಲ?
Correct.
ಈಗ ನಾವು ಕೋಳಿ ಪದಾರ್ಥ ಮಾಡ್ತೇವಲ್ಲ, ಆಗ ಅದು ಉಳಿತದಲ್ಲ, ನೆಕ್ಸ್ಟ್ ದಿವಸ ಆಮ್ಲೆಟ್ ಮಾಡಿ ಅದರ ಮೇಲೆ ಇದನ್ನು ಹಾಕಿ ನಾವು ತಿಂದದ್ದು.
ಓ, ಸೊ ಹಾಗೆ ಇನ್ವೆಂಟ್ ಮಾಡಿದ್ದು. ಇವರು ಬಾಜಿಗೆ ಸುಕ್ಕಿ ಬಾಜಿ ಹೇಳುದು.
ಹಾಗೆ ಕುಮಟಾ आणि ಪೂರಿ.
ಮತ್ತೆ ಪೂರಿ.
आणि ಪೂರಿ.
ಪೂರಿ ಬಂತು, ಪೂರಿ ಪೂರಿ ಮತ್ತೆ ಬಾಜಿ.
She gave me a good massage today.
puri ನನ್ನ ಹಾಗೆ ಗುಂಡು ಗುಂಡು ಉಂಟು. ಪೂರಿ ಬಾಜಿ.
ಇವಾಗ ಎಂತ ಸಹ ತಿಂತಿಲ್ಲ.
Tomorrow when she's sleeping only, she'll not be here.
Wheat puri.
ಎಷ್ಟು soft ಉಂಟು Puri.
What she did?
Efforts ಹಾಕ್ಬೇಕಂತಿಲ್ಲ ಇಡ್ಲಿಕ್ಕೆ.
No. My hand, bro. My hand.
ಎಲ್ಲ ತುಂಬ ಸಾಫ್ಟ್ ಉಂಟು. ಅಷ್ಟು ಒಳ್ಳೆ ನೀಟ್ ಮಾಡಿದ್ದಾರೆ.
Try.
No.
ನಂದಂತೂ ಒಬ್ಬರ
ಮೈದಾ ಇಲ್ಲ.
Make the gravy, yeah, down.
ಮಂಡೆ ಬಗ್ಬೋದು, ಅಷ್ಟು ಗಟ್ಟಿ ಇರ್ತದೆ.
Yeah.
ತುಂಬ ಸಾಫ್ಟ್ ಉಂಟು. ಹೇಗೆ ಸಾಫ್ಟ್ ಅದು?
ಆಕ್ಚುಲಿ ಅದ್ರಲ್ಲಿ ಮೈದಾ ಇಲ್ಲ,
ಮೈದಾ ಇಲ್ಲ, ಖಾಲಿ ಗೋಧಿ.
ರಿಯಲ್ ಗೋಧಿ.
Local joint.
And this is local joint.
Local.
ಮತ್ತೆ ಈ ಪ್ಲೇಸಸ್ಗೆ ಟೂರಿಸ್ಟ್ ಅವ್ರು ಬರೋದೇ ಇಲ್ಲ. ಎಲ್ಲರೂ ಹೈಕ್ ಕಾಮತ್ಸಿಗೆ ಹೋಗುದು, ಈ ಟೈಪ್ ಪ್ಲೇಸಿಗೆ ಹೋಗುದು.
ಮ್ಯಾಂಗ್ಳೂರಿಂದ ಬಂದು ಕಾಮತಿಗೆ ಹೋಗಿ ಎಂತ ಯೂಸ್ ಅಲ್ಲ?
ಮತ್ತೆ ಇಲ್ಲಿ ಬಂದು ಇಂಥದ್ದೆಲ್ಲ ಟ್ರೈ ಮಾಡಿ.
ಗೋವಾದ ಊಟ ಟ್ರೈ ಮಾಡಬೇಕು.
ಈ ಮೆಣಸು ಬಜ್ಜಿ ಅಂತೂ ತುಂಬಾನೇ ಸೂಪರ್ ಆಗಿತ್ತು. ನಾವು ತಿನ್ನುವ ಸ್ಪೀಡ್ ನೋಡಿ ಅವರು ಸಹ ಬೇಗ ಬೇಗನೆ ಎಣ್ಣೆಯಲ್ಲಿ ಬಿಟ್ಟರು ಮೆಣಸು ಬಜ್ಜಿಯನ್ನು. ಬಿಸಿ ಬಿಸಿಯಾದ ಮೆಣಸು ಬಜ್ಜಿ ತಗೊಂಡು ಬಂದ್ರು ಆಯ್ತಾ. ನೀವು ಬರುದಾದ್ರೆ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡಿ ಆಯ್ತಾ, ಬಿಸಿ ಬಿಸಿ ಬಜ್ಜಿ ಮಾಡಿಕೊಡ್ಲಿಕ್ಕೆ. ಸೂಪರ್ ಆಗಿತ್ತು, ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಬಿಸಿ ಬಿಸಿ ತಿನ್ನುವಾಗ.
ಚಾ ಬಂತು, ಚಾ ಬಂತು.
Keep the
ಬನ್ಸಿಗೆ 20 ರೂಪಾಯಿ.
ಅವನಿ ಅಂದ್ರೆ ಗೋವನ್ ಬಾಜಿಗೆ 40 ರೂಪಾಯಿ.
I
ಎಟ್ಟಿತ್ತಲ್ಲ ಅದು ಬಾಜಿಗೆ 40 ರೂಪಾಯಿ ಒಂದು ಪ್ಲೇಟಿಗೆ.
40.
And some balls.
idli ಸಾಂಬಾರ್ಗೆ 70.
ಇಡ್ಲಿ ಸಾಂಬಾರಿಗೆ 70 ರೂಪಾಯಿ.
And some balls.
ಮಿರ್ಚಿ ಪಕೋಡೆ ಇತ್ತಲ್ಲ ಅದು 40 ರೂಪಾಯಿ ಒಂದು ಪ್ಲೇಟಿಗೆ.
40 ರೂಪಾಯಿ.
ಅಂದರೆ 3 ಮಿರ್ಚಿ ಇತ್ತಲ್ಲ.
ಗ್ರೀನ್ ಪೀಸ್ ಬಾಜಿಗೆ 60.
Nice.
ಬಟಾಣಿ ಬಾಜಿಗೆ 60 ರೂಪಾಯಿ ಒಂದು ಪ್ಲೇಟಿಗೆ.
ಪೂರಿ ಬಾಜಿಗೆ 80, 40.
ಪೂರಿ ಬಾಜಿ ಒಂದು ಪ್ಲೇಟ್ ಅಂದರೆ 3 ಪೂರಿ ಮತ್ತು ಸ್ವಲ್ಪ ಬಾಜಿಗೆ 40 ರೂಪಾಯಿ ಒಂದು ಪ್ಲೇಟಿಗೆ.
ರಸ್ ಆಮ್ಲೆಟಿಗೆ 90.
ರಸ ಆಮ್ಲೆಟ್ ಅಂದರೆ
ಅದು ಆಮ್ಲೆಟ್ ಮತ್ತೆ ಚಿಕನ್ ಕರಿ.
That gravy and omelette.
ಆ omelette ಮತ್ತು ಚಿಕನ್ ಮತ್ತು 2 ಪಾವು ಕೊಟ್ರಲ್ಲ, ಅದಕ್ಕೆ ಎಷ್ಟು?
ಚಿಕನ್.
60 ರೂಪಾಯಿ. ವೆರಿ ಚೀಪ್.
ಮತ್ತೆ ಅದೇ ಸುಕ್ಕ ಬಾಜಿಗೆ 60.
ಚಾಗೆ 20 ರೂಪಾಯಿ. Very cheap, very very affordable and ಒಳ್ಳೆ quality ಸಹ ಊಟ.
Sing in the car, please.
ಕ್ವಾಂಟಿಟಿ ಸಹ.
Creating noise.
ಕ್ಯಾರ, ಎಲ್ಲಿ ಹೋಗ್ಬೇಕು ನಿಂಗೆ? ಗೋವಾಗೆ ಹೋಗುದು ಮಗ, ಇದು ಗೋವಾವೇ ಮಗ, ಇನ್ನೆಲ್ಲಿ ಹೋಗುದು ಗೋವಾ?
We'll go with
Goa ಅಂತ ಹೇಳಿದ ಕೂಡಲೇ ಹೆಚ್ಚಿನವ್ರು ಹೇಳುದು ಅಲ್ಲಿ ಕಾಸ್ಟ್ಲಿ ಅಲ್ಲ, ಕಾಸ್ಟ್ಲಿ ಅಲ್ಲ ಮರೆ, ಕೆಲವು ಕಡೆಯಲ್ಲಿ ಒಳ್ಳೆ ಫುಡ್ ಒಳ್ಳೆ ಕ್ರಯಗೆ ಕೊಡ್ತಾರೆ. ಸೊ ಇದು ಒನ್ ಆಫ್ that hotel ಆಯ್ತಾ. ನೀವಿಲ್ಲಿ ಬಂದ್ರೆ ಇಲ್ಲಿ ಹೋಗಿ ಅಂತೂ ಟ್ರೈ ಮಾಡಿ. ಇವತ್ತಿನ ಸ್ಪೆಷಲ್ ಬ್ರೇಕ್ಫಾಸ್ಟ್ ಎಂತ ಉಂಟು ಅದು ಸಹ ಹಾಕ್ತಾರೆ ಆಯ್ತಾ, ಮೇನ್ ಬೋರ್ಡಲ್ಲಿ ಎದುರು ಎಂಟರ್ ಆಗುವಾಗಲೇ. ಹೋಟೆಲ್ದು ಹೆಸರು ಫೋರ್ಡ್ನಿ ಅಂತೇಳಿ.
ಗೂಗಲಲ್ಲಿ ಟೈಪ್ ಮಾಡಿದರೆ ಸಾಕು, ನಿಮ್ಮನ್ನು ಎಳೆದುಕೊಂಡು ಇಲ್ಲಿ ತರ್ತದೆ. ಇವತ್ತು ನಾವು ಸೌತ್ ಗೋವಾ ತಿರುಗ್ತಾ ಇದ್ದೇವೆ ಆಯ್ತಾ. ಇದು ಫೇಮಸ್ ಸೆಂಟ್ ಆಂಡ್ರ್ಯೂಸ್ ಚರ್ಚ್, ವಾಸ್ಕೋದಲ್ಲಿ ಇರುವುದು. ವಾಸ್ಕೋದು ಫುಲ್ ಫಾರ್ಮ್, ಈ ಪ್ಲೇಸ್ ಹೆಸರು ಆಕ್ಚುಲಿ ವಾಸ್ಕೋಡ ಗಾಮ, ಆದರೆ ಶಾರ್ಟಲ್ಲಿ ವಾಸ್ಕೋ ಅಂತೇಳಿ ಕರೀತಾರೆ.
ಎಂತ ವ್ಯೂ ನೋಡಿ ಮಾರೆ. ಆರು ಅಂತ ಆಗುದಿಲ್ಲ, ನನ್ನ ಗಂಡನಿಗೆ ಆರು ಅಂತ ಆಗ್ತದೆ.
ಬಂದರು ಬಾಬಾ ಬಂದರು.
ಓನ್ಲಿ ಗರ್ಲ್ಸ್ ಸ್ಕೂಲ್ ಅಂತೆ, one of the oldest school, Saint Teresa High School. ಬಾರಿ ದೊಡ್ಡ ಉಂಟಲ್ಲ.
ಇದು ವರುಣಾಪುರಿ.
Indian Navy.
Navy sailors residential area.
Sailors residential area ಅಂತ ಇದು.
ಗೋವಾ ಅಂತ ಹೇಳುವಾಗ ರಬಕ್ಕ ಮಂಡೆಗೆ ಬರುವುದೊಂದು ಬೀಚ್ ಅಂತೇಳಿ ಅಲ್ಲ, ಅಲ್ಲಿ ತುಂಬ ಬೀಚ್ ಉಂಟು ಅಂತೇಳಿ. ಬೀಚ್ ಮೇಲಿಂದ ಹೇಗೆ ಕಾಣ್ತದೆ ನೋಡಿ.
ಅಲೆದಾಡೋ ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನನು ನೋಡಿ. ಮುಂಜಾನೆ ಮಂಜು ಹಸಿರಂಚಿನಲ್ಲಿ ಸೆಳೆದಿದೆ ಇನ್ನು ಸುಳಿವನು ನೀಡಿ. ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲಿ ಮಾತಾಡಿದೆ ಕಾರ್ಮೋಡ ಹನಿಯಲ್ಲಿ.
ಇದೆಂತ island? Bat island, bat island ಅಂತ ಅದು.
ಇದು ಮೇನ್ ಯೂನಿವರ್ಸಿಟಿ ಆಯ್ತಾ, National Centre for Polar and Ocean Research. ಇದು ಇಂಡಿಯಾದು ಮೇನ್ ರಿಸರ್ಚ್ ಸೆಂಟರ್ ಆಯ್ತಾ. ಇದು ಇರುವುದು ವಾಸ್ಕೋಡಗಾಮ, ಸೌತ್ ಗೋವಾದಲ್ಲಿ.
ಜಾರದಾಗೆ ಎಂತ ಮಾಡ್ತಿದ್ದಾರೆ ನೋಡಿ. ನಮ್ಮ ದುಬೈಯಲ್ಲೆಲ್ಲ ಮಾಡ್ತಾರಲ್ಲ ರಸಲ್ ಕೈಮಾದಲ್ಲಿ, ಹಾಗೆ ಮಾಡ್ತಿದ್ದಾರೆ, ಕಲ್ಲು ಹಾಕ್ತಿದ್ದಾರೆ. ಗುಡ್ಡೆ ಕುಸಿತ ಉಂಟು, ಅದಕ್ಕೆ ಆಲ್ರೆಡಿ ಕುಸಿದಿದೆ ಏನೋ, ಅದಕ್ಕೆ ಮಾಡ್ತಿದ್ದಾರೆ.
ಈ ಬ್ರಿಡ್ಜ್ ಅನ್ನು ನ್ಯೂ ಜುವಾರಿ ಬ್ರಿಡ್ಜ್ ಇಲ್ಲದ್ರೆ ಮನೋಹರ್ ಸೇತು ಅಂತೇಳಿ ಕರೀತಾರೆ. ಇದು ನಾರ್ತ್ ಗೋವಾ ಹಾಗೂ ಸೌತ್ ಗೋವಾ ಅನ್ನು ಕನೆಕ್ಟ್ ಮಾಡ್ತದೆ. ಈ bridge India's widest cable stayed bridge ಆಯ್ತಾ. ಇಂಡಿಯಾದಲ್ಲೇ ಫೇಮಸ್ ಈ ಬ್ರಿಡ್ಜ್. ಸೈಡಲ್ಲಿ ಬ್ಲೂ ಕಲರ್ ಶೀಟ್ಸ್ ಕಾಣ್ತದಲ್ಲ, ಇದು ಸೌಂಡ್ ಕೆಳಗೆ ಕೇಳಬಾರ್ದು ಅಂತೇಳಿ ಹಾಕುದಾಯ್ತಾ. ಸೌಂಡ್ ಪ್ರೂಫ್ ಅಂತೇಳಿ ಕರೀತಾರೆ ಇದಕ್ಕೆ. ಮೇಲಿದ್ದು ಶಬ್ದ ಕೆಳಗೆ ಕೇಳಬಾರ್ದು ಅಂತೇಳಿ. ಈ ಬ್ರಿಡ್ಜ್ ಅಲ್ಲಿ ಹಾರ್ನ್ ಹಾಕ್ಲಿಕ್ಕೆ ಸಹ ಇಲ್ಲ.
ಪೋರ್ಟ್ ಇತ್ತು ಈಗ.
This was the port.
Yeah, was the.
Now not a port.
No.
Now closed, huh?
Yeah.
ಈ ಬ್ರಿಡ್ಜ್ದು ಕೆಳಗೆ ಅಯನೋರ್ ಮೈನಿಂಗ್ ಆಗ್ತಾ ಉಂಟಾಯ್ತಾ. ಅಯನೋರ್ ಡಸ್ಟ್ ಮೈನಿಂಗ್ ಅಂತೇಳಿ ಹೇಳ್ತಾರೆ. ಅದಕ್ಕೆ ಈ ಲಾರಿಗಳೆಲ್ಲ ಇಲ್ಲಿ ನಿಂತಿದೆ.
ಇದು ಕಸ್ಟಮ್ ಹೌಸ್ ಅಂತೆ. ಇದು ಬ್ಲೂ ಕಲರ್ ಕಾಣೋದು. And straight what, bro?
Cruise terminal.
Cruise terminal.
All the Mumbai Goa.
Warship There's a warship inside.
There's a warship.
Oh.
The Bombay Goa cruises and it comes.
ಹಾಂ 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 okay.
Cordelia Cruises and all.
All come here, is it? ಹಾಂ, ಅದು great.
Daddy was working here.
Yeah, Daddy is working.
ಅಕ್ಕ, ನಮ್ಮ ಮಾವ ಇಲ್ಲಿ ಕಸ್ಟಮ್ಸ್ ಅಲ್ಲಿ ಕೆಲಸ ಮಾಡ್ತಿದ್ರು. ಇದು ಕಸ್ಟಮ್ ಹೌಸ್.
ಈಗ ಒಂದು ವ್ಯೂ ಪಾಯಿಂಟ್ಗೆ ಬಂದಿದ್ದೇವೆ ಆಯ್ತಾ.
You can go till there.
ನಡೆದುಕೊಂಡು ಹೋಗ್ಬೋದಾ?
ಏ ನೋಡಿ ನೋಡಿ.
Looks dangerous. ಇಲ್ಲಿ ಸಹ ಕಸ ಬಿಸಾಡಿದ್ದಾರೆ ಜನರು. Which is the governor house?
That white small one.
ಅಲ್ಲಿ ವೈಟ್ ಕಾಣ್ತಾ ಉಂಟಲ್ಲ, ಅದು ಗವರ್ನರ್ ಹೌಸ್. ಸ್ವಿಮ್, ಇದು ರಫ್ ಸಿ ಮಗ. ಕಲ್ಲೆಲ್ಲ ಹಾಕಿದ್ದಾರೆ. ಬೇಕಿದ್ರೆ ಇದು ನಡಿಬೋದು. ನಾನು ನಡೆಯುವುದಿಲ್ಲ, ಯಾಕಂದ್ರೆ ಇಲ್ಲಿ ಮಿನಿ ಕಲ್ಲು ಮಿನಿ ಕಟ್ಟದು.
These all called breakwaters.
ಸಮುದ್ರದ ನೀರು ಎದುರು ಇನ್ನು ಎದುರು ಬರಬಾರ್ದಂತೇಳಿ ಇಂಥ ದೊಡ್ಡ ದೊಡ್ಡ ಕಲ್ಲನ್ನು ಹಾಕ್ತಾರೆ ಆಯ್ತಾ. ಇದಕ್ಕೆ ಬ್ರೇಕ್ ವಾಟರ್ಸ್ ಅಂತೇಳಿ ಕರೀತಾರೆ. ಸಮುದ್ರದ ನೀರು ಇದಕ್ಕೆ ಈ ಕಲ್ಲುಗಳಿಗೆ ಹೊಡೆದು ಹಿಂದೆ ಹೋಗ್ತದೆ, ಅಷ್ಟೇನು ಇಂಪ್ಯಾಕ್ಟ್ ಆಗುದಿಲ್ಲ ಜಾಗಗಳಿಗೆ. ಅದರಿಂದಾಗಿ ಈ ದೊಡ್ಡ ದೊಡ್ಡ ಕಲ್ಲನ್ನು ಹಾಕ್ತಾರೆ. ತುಂಬ ಡಾಕ್ಟರ್ಸ್ನವ್ರು ಹೇಳ್ತಾರೆ, ಸಮುದ್ರದ್ದು ಅಲೆಗಳು ಅಂದರೆ ವೇವ್ಸ್ ನೋಡೋದ್ರಿಂದ ಮಂಡೆ ಅಂತೂ ಫುಲ್ ರಿಲ್ಯಾಕ್ಸ್ ಆಗ್ತದೆ ಅಂತೇಳಿ. ನಂಗಂತೂ ಆಗ್ತದೆ, ನಿಮಗೆ ಸಹ ಆಗುದಾದ್ರೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ನ್ಯಾಚುರಲ್ ಥೆರಪಿ ಅಂತೇಳಿ ಕರಿಬೋದಲ್ಲ.
ಅದು ಪ್ಲೇಸನ್ನು ಡೋನಾ ಪೋಲಾ ಅಂತ ಕರೀತಾರೆ. ಇದು ಮೇಲಿಂದ ವ್ಯೂ. ಅದು ವಾರ್ಶಿಪ್.
ಇದು ಹೊಸದಾಗಿ ಕಟ್ಟುತ್ತಿರುವ ಕ್ರೂಸ್ ಟರ್ಮಿನಲ್ ಆಯ್ತಾ. ಇನ್ನು ಕ್ರೂಸ್ ಇಂದ ಯಾರೆಲ್ಲ ಹೊರದೇಶದಿಂದ ಬರ್ತಾರಲ್ಲ, ಇಳ್ದು ಇಲ್ಲಿ ಬಂದು ಇಮಿಗ್ರೇಷನ್ ಎಲ್ಲ ನಡೀತದೆ. ಸೊ ಇದು ಅಂತೂ ತುಂಬಾ ಹೈಫೈ ಹಾಗೂ ಸಿಸ್ಟಮ್ಯಾಟಿಕ್ ಆಗಿ ಇರ್ತದೆ ಅಂತ ಹೇಳ್ತಾರೆ. ಇನ್ನು ಸಹ ಕಟ್ತಿದ್ದಾರೆ, ಈ ಪ್ರಾಜೆಕ್ಟ್ ಇನ್ನೂ ಆಗ್ಲಿಲ್ಲ. ಇದು ಇಲ್ಲಿಯ ಜೇಲ್ ಆಯ್ತಾ. ಒಳಗೆ ಕೈದಿಗಳೆಲ್ಲ ಇದ್ದಾರೆ. ವಾಸ್ಕೋದಲ್ಲಿರುವ ಜೇಲ್, ಸಡಾ ಅಂತೇಳಿ ಕರೀತಾರೆ ಇದನ್ನು. ಸಡಾ ಜೇಲ್ ಅಂತೇಳಿ ಕರೀತಾರೆ, ಯಾಕಂದ್ರೆ ಈ ಜಾಗದ ಹೆಸರು ಸಡಾ ಅಂತೇಳಿ, ಅದಕ್ಕೆ ಸಡಾ ಜೇಲ್. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇನ್ನು ಉದ್ದ ಕೇರೆಯಾಗಿ ಎಳೆಯುವುದು ಬೇಡ ಅಂತೇಳಿ ಇಲ್ಲೇ ಸ್ಟಾಪ್ ಮಾಡ್ತೇನೆ. ಇನ್ನೂ ನಾವು ತುಂಬಾನೇ ಇಂಟ್ರೆಸ್ಟಿಂಗ್ ಜಾಗಗಳಿಗೆ ಹೋಗ್ತಾ ಇದ್ದೇವೆ. ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಆಗ್ತದೆ ಆಯ್ತಾ.
Vlog end ಮಾಡುವ ಮುಂಚೆ ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. 28ಗೆ ಸೋನುನ birthday. Happy birthday, Sonu. God bless you with all good health, wealth and happiness always. 30ಗೆ ಟೀನಾನ birthday. Happy birthday, Teena. God bless you with all good health, wealth and happiness always. ಯಾರ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ.
Happy birthday to Lulu.
Tina, Tina.
Happy birthday to Lulu.
Tina.
Happy birthday to Tina, to Mama. Happy birthday to you.
Happy birthday, Tina. ಈ ವ್ಲಾಗ್ ಅನ್ನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆದ್ರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.